ಏನಪ್ಪ ಕಟ್ಟಪ್ಪ, ಯಾಕೆ ಊರಕ್ಕೆ ಯಾಕೆ ಬಂದಿದ್ದಿ? ಬಾ ಉಣ್ ಬರಪ್ಪ. ಅಪ್ಪಯ್ಯ ಅಪ್ಪ ಎಲ್ಲರೂ ಚೆನ್ನಾಗಿದ್ದಾರೆ ಮಕ್ಕಳು ಎಲ್ಲಾನ?
ಹ್ಞೂ, ಚೆನ್ನಾಗಿದ್ದಾರೆ ಬಗ್ಗೆ ಆಂಟಿ, ಚೆನ್ನಾಗಿದ್ದಾರೆ. ಏನೋ ಒಂದಿಟ್ಟು ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಹಾಂ, ನೀನು ಚೆನ್ನಾಗಿದ್ಯಾ ಆತೆ ಊಟ?
ಹ್ಞೂ ಆಯ್ತಪ್ಪ. ಹ್ಞೂ ಇವಾಗಿನ ಉಂಡು ನಾನು ಹಿಂಗೆ ಹೊರಕ್ಕೆ ಬಂದೆ. ಹ್ಞೂ ಹೆಂಗೆ ಆಡ್ವೆ ಸೇರ್ಕೆಬಿಟ್ರಿ, ಬರೋದೇ ಇಲ್ಲ ನೀವೇನು. ಹ್ಞೂ ಅಲ್ಲೇ ನೆಮ್ಮದಿಯಾಗಿರ್ತೀರಿ ಹೇಳು.
ಏ ಬತ್ತೀವಿ ಕಣಂಟಿ, ಬಟ್ ನಾವು ಊರಕ್ಕೆ ಬತ್ತೀವಿ. ಹ್ಞೂ, ಬಟ್ ನಾವು ಊರಕ್ಕೆ ಬರೋಣ ಅಂತ. ಇನ್ನೇನು ಅಲ್ಲಿ ಯಾರ ಬರ್ತಾರೆ, ಅದನ್ನ ಬಾಡಿಗೆ ಕೊಡೋಣ, ಯಾರೋ ತೋಟ ನೋಡ್ಕೊಂಬಕ್ಕೆ ಕರೆಸ್ತಾರೆ ನಮ್ಮ ಓನರ್. ಹ್ಞೂ, ಇನ್ನು ದೊಡ್ಡದಾಗೆಲ್ಲ ಅಲ್ಲೇ ಈ ಕಡೆಗಿನ ಯಾರಾನ ಒಂದು ಐದು ಎಕರೆ ಹೊಲ ಕೊಟ್ಟವ್ರೆ. ಅದೇ ಇವರು ಇವರು ಚೆನ್ನಪ್ಪ ಅಣ್ಣವರು ಅಂತ ಇದಾರಲ್ಲ ಅಲ್ಲಿ ನಮ್ಮ ಹೊಲದ ಮಗಳಿಗೆ, ಅವರೂ ಒಂದು ಐದು ಎಕರೆ ಹೊಲ ಮಾರೇವ್ರಿ, ಅದನ್ನು ತಗೊಂಡವ್ರು ನಮ್ಮ ಸಾವ್ಕಾರರು. ಅದಕ್ಕೆ ಇನ್ನೊಬ್ರು ಯಾರೋ ಬರ್ತಾರೆ ತೋಟ ನೋಡ್ಕೊಂಬಕ್ಕೆ, ಅಲ್ಲಿಂದ ಎಲ್ಲ ಕರ್ಕೊ ಬರ್ತಾರಂತೆ. ಅದಕ್ಕೆ ಇನ್ನೇನು ನಮ್ಮ ಸೀಟಿನ ಮನೆ ಬಾಡಿಗೆ ಕೊಟ್ಟು ಇಲ್ಲಿ ಏನೋ ಹರಾಜಕ್ಕೆ ಕೂಗ್ತಾ ಇದ್ದಾರಂತೆ ರೀತನ ಮನೆನ. ಅದಕ್ಕೆ ಅದನ್ನು ನಾನು ತಗೊಂಬನ ಅಂತ ಬಂದಿದ್ದೀನಿ. ನನಗೆ ಲಕ್ಷ್ಮಕ್ಕಯ್ಯ ಫೋನ್ ಮಾಡಿತ್ತು. ಹ್ಞೂ, ಲಕ್ಷ್ಮಂಟಿ ಫೋನ್ ಮಾಡಿ ಬಾರಪ್ಪ ಅಂತ ಅಂತು, ಅದಕ್ಕೆ ಬಂದಿದ್ದೆ. ಹ್ಞೂ, ನೀನೇ ತಗ ಅಂತ ಏನೋ ಹೇಳ್ತಿತ್ತು. ಅದಕ್ಕೆ ನಾನು ಕೇಳೋಣ ಅದಿಲ್ಲಿ ಏನಂತಾರೆ ಅಂತೇಳಿ ಅದೇನು ಕೇಳ ನೋಡೋಣ ಅಂತ ಬಂದೆ.
ಬರ್ರಿ. ಹ್ಞೂ ಹುಡ್ಗನ ವಯಸ್ಸಿಗೆ ಬಂತು, ಹುಡ್ಗನೂ ಅಲ್ಲೇನೆ ನೋಡಮ್ಮಪ್ಪ. ಹ್ಞೂ ಅಲ್ಲಿಂದ ಓಡಾಡ್ಕೊಂಡು ಓದಕ್ಕೂ ಅಂತಕ್ಕೂ ಇದ್ಕೊನು ಹೆಂಗೆ ಒಟ್ಟು ಪಾಟ್ ಬಿದ್ದಿದ್ದೀರಿ. ಹ್ಞೂ ಹೆಂಗೆ ಪಾಟ್ ಬಿದ್ದಿರ ಹೇಳಪ್ಪ, ಯಾವಾಗ ಹೆಂಗನ ಇಟ್ಟಿರೋಕ್ಕೆ ಅಲ್ಲೇ ಹೊಲ್ದಾಗ ಇಟ್ಟು ಮನೆ ಕಟ್ಕೊಂಡ್ರಿ. ಹ್ಞೂ ಹುಡ್ಗಿನ ವಯಸ್ಸಿಗೆ ಬಂದೈತೆ, ಒಟ್ಟು ಅಡವೆಗೆ ಒಂದೇ ಸಂಕಿರಲ್ಲ ಬೋರ್ರಿ. ಹ್ಞೂ ಬಂದು ಏನೋ ಒಂದು ಮಾಡ್ರಿ. ಹ್ಞೂ ಕಣಪ್ಪ, ಹರಾಜಿಗೆ ಇಕ್ತಾರಂತಲ್ಲೇ ಮನೇನ. ಹ್ಞೂ ಅಂತವು ಯಾರ ಹಂಗಂದ್ರಪ್ಪ. ಹ್ಞೂ ಅದೇ ಏನೇ ದಿನ ಅಂತೂ ದುಡ್ಡು ಕಟ್ಟಿಲ್ಲ ಅಂತ ಹೇಳಿ ಏನು ಹರಾಜಿಗೆ ಇಕ್ತಾರಂತೆ. ಹ್ಞೂ ಊರಾಗ ಯಾರಾದ್ರೂ ತಾಬೋನಂತೆ. ಆಗಳಪ್ಪ ಬಂದಿದೀಯಾ, ಹೋಗಿ ಬಂದಿ ಹೊಸ್ತಾರ್ ಬಂತಕ್ಕೆ?
ಹ್ಞೂ, ಹೋಗಿದ್ದೆ. ಏ ಯಾವ ಮನೆ ಬೇಡ, ಯಾತೋ ಬೇಡಪ್ಪ ನಿಮ್ಮದು, ನೀನೇ ತಗ ತಮ್ಮ, ಅವ್ರ ಮನೇನ ನೀನು ತಗೊಂಡ್ರೋದಕ್ಕೊಂದು ಅರ್ಥ ಇರುತ್ತೆ, ನಮಗೇನು ಬೇಡಪ್ಪ ಅಂತ ಹೇಳ್ತಪ್ಪ. ಹ್ಞೂ ಹರ್ಷಣ್ಣ, ನಾನು ತಗೊಳ್ಳೋಣ ಅಂತ ನೀನೇ ಇನ್ನೇನು ನಾವಲ್ಲೇ ಇರ್ತೀವ ತಿನ್ನೋದು ಎರಡು ದಿನ ಅಂದೆ. ಏ ನಿನ್ನ ಅಡವೆಗೆ ಏನು ಇಡ್ತೀಯ, ಮಗಳು ವಯಸ್ಸಿಗೆ ಬಂದವಳೆ, ನಮಗೆ ಮನೆ ಚೆನ್ನಾಗಿ ಆಗಿ ಬಂದೈತೆ, ನಾವು ಇನ್ನೊಂದು ಎರಡು ದಿನ ಇದ್ರಾಗೆ ಇರ್ತೀವಿ, ನಾವು ಇಲ್ಲೆಲ್ಲ ತಗೊಂಡಿದ್ದೀವಿ ಇವಾಗ ಸದ್ಯಕ್ಕೆ. ಅದಿನ್ನು ಯಾತೋ ಹೆಸ್ರು ಪಸ್ರಿಗೆ ಆಗಿಲ್ಲ, ಅದಕ್ಕೆ ನಾವು ಯಾರ ತಗೂ ಹೇಳಿಲ್ಲ, ಇಲ್ಲಿ ಮನೆ ಒಂದು ಕಟ್ಟಿರೋದೇ ತಗೊಂಡಿದ್ದೀವಿ ಇಲ್ಲಿ ಅರ್ಧ ಅಂತ ಹೇಳಿರಪ್ಪ. ಹ್ಞೂ, ಅದಕ್ಕೆ ನೀನೇ ತಗ ತಮ್ಮ, ನಿಮ್ಮ ನಿಮಗೆ ಸರಿ ಹೋಗುತ್ತೆ, ನೀನೇ ತಗ ಅಂತ. ನಾನು ಲಕ್ಷ್ಮಂಟಿನೇ ತಾಂಬ್ಲಿ ಬಿಡು ಅಂತ ನಾನು ಹೇಳ್ತಿದ್ದೆ.
ಏ ನಮಗೂ ಬೇಡಪ್ಪ, <laughs> ನಮಗೂ ಬೇಡ ಮನೆ, ನಮಗೂ ಐತೆ. ಹ್ಞೂ ನಮಗೂ ಸಾಕಣಪ್ಪ, ಸಾಕಪ್ಪ. ಹ್ಞೂ ನಾವು ಅಲ್ಲಿ ಟೌನಾಗ ಕಟ್ಸಿದೀವಿ, ಬಾಡಿಗೆ ಬರ್ತಾವತ್ತ ಸಾಕು. ಹ್ಞೂ ಇಲ್ಲಿ ಯಾತಕ್ಕೆ ಬಾಡಿಗೆ ಬರಲ್ಲ ಏನಿಲ್ಲ, ಟೌನ್ ಒಳಗಾದ್ರೆ ಜಾಸ್ತಿ ಬಾಡಿಗೆ ಕೊಡ್ತಾರೆ, ಒಳ್ಳೆಗಾದ್ರೆ ಆತು ಬಾಡಿಗೆಲ್ಲ ಏನಿಲ್ಲ. ಇವಾಗ ನಂತ ತಾಮಕ್ಕೂ ಆಗಲ್ಲ ಕಣಪ್ಪ, ನೀನೇ ತಗ. ಈಗ ತಾಂಡ್ರಿ ಸುಮ್ಮನೆ ಅಟ್ಕುದಿ ಬರುತ್ತೆ ಅಣ್ಣ ತಮ್ಮ, ನೀನೇ ತಗ.
ಥೂ, ಅವ್ರನ್ನ ಅಣ್ಣ ತಮ್ಮ ಅಂತ ಹೇಳ್ಕೊಂಬಕ್ಕೆ ನಾಚಿಕೆ ಆಗುತ್ತೆ. ಅವಳೆ ಥೂ, ಅವಳನಿಗಳ ಹ್ಞೂ ಲಕ್ಷ್ಮಂಟಿ ಎಂಥ ಮಾತು ಬೈಕ್ಯಮನ ಅಂದ್ರೆ ಅಷ್ಟು ಸಿಟ್ಟು ಬರುತ್ತೆ ನನಗೆ, ಹೊಟ್ಟೆ ಉರ್ದೋಗುತ್ತೆ ಸುಮ್ಮನಿರು. ಹ್ಞೂ ನನಗೆ ಹಂಗೆ ಗಮ್ಲೆ ಬೇಡ, ನನಗೆ ಸಖತ್ತು ಹೊಟ್ಟೆ ಉರ್ದೋಗ್ಬಿಡುತ್ತೆ.
ನಾಳೆ ಲಕ್ಷ್ಮಕ್ಕ ನೀನು ಮನೇನಾ? ಏ ಬೇಡಮ್ಮ ಸುಮ್ಮನೆ ಇವನೇ ತಕಂಬ್ಲೇಡ್ ಹರಾಜಿಗೆ ಇಕ್ತಾರಂತಲೇ ಮನೇನ ತಗಂತೀನಿ ಅಂತಮ್ಮ. ಏ ಬೇಡಮ್ಮ, ಹ್ಞೂ ತಾಯಿ ನಮ್ಗೆ ಯಾವ ಮನೆ ಬೇಡ, ಯಾವ ಬೇಡ, ಸಾಕು. ಹ್ಞೂ ನಮ್ಗಿದೇನೆ ಸಾಕು, ಅದನ್ನೇ ಮನೆ ಆಡ್ ದೊಡ್ಡ ಮನೆ ಯಾಕೆ ಕಟ್ಸಿವೋ ಏನೋ ಅಮ್ಮಂಗಾಗೈತೆ ನಮ್ಗೆ ಈಗಲೇ. ಹ್ಞೂ ಏನು ಬೇಡಮ್ಮ ತಾಯಿ, ನಮಗೆ ಮನೆನೇ ಬೇಡ. ಏಸಿ ಅಂತಮ್ಗೆ ಆತಕ್ಕೆ ಸುಮ್ಮನಿರು. ಹ್ಞೂ ಏನೋ ಬೇಡ, ಇವನೇ ಕಂಟಪ್ಪನೇ ತಕಂಬ್ಲೇಡ್. ಹ್ಞೂ ಮಗಳು ವಯಸ್ಸಿಗೆ ಬಂದ್ಲು, ಮಗಳು ಮಗ ಎಲ್ಲ ಸೇನಕ್ಕ ಇದ್ದಾರೆ, ಬರ್ಲೇಳು ಅವ್ರು ಊರ ಕಡವೆಗೆ ವ್ಯವಸ್ಥೆನ ಅಂತ ಇರ್ತಾರೆ. ಹ್ಞೂ ಮತ್ತೆ ಕಷ್ಟ ಸುಖಕ್ಕೆ ಹಿಂಗೆ ಊರಾಗ ಯಾರಾನ ಇದ್ರೆ ಹ್ಞೂ ಹ್ಞೂ ಬರ್ರಪ್ಪ, ಬಂದು ನೀನೇ ತಕ. ಹ್ಞೂ ಯಾವಾಗ ಹರಾಜು ಕೇಳಿ ಎಲ್ಲ ತಿಳ್ಕೊಂಡು ಬಂದು ತಗೊಳಪ್ಪ. ಹ್ಞೂ ತಗ, ಇವಾಗ ಯಾಕತ್ತ ಸುಮ್ಮನೆ ನೀನೇ ತಗೊಬಿಡು. ಹ್ಞೂ ವರ್ಷನೂ ಬೇಡ ಅಂತಾನಂತ ಅವರು ಯಾಕೆ ಬೇಡ ಅಂತಾರೆ, ಯಾಕತ್ತ ಅವಳು ತಗ ಯಾಕೆ ತಿರ್ಗೊಂದು ಮಾತು ಅಂತ. ಹ್ಞೂ ನೀನು ತಗೊಂಡು ಸರಿಯಾಗಿ ಅನ್ಬೋದು
ನಾ ಅವ್ರ ತಾಗ ಮಾತು ಕೇಳೋ ಅಂಥದ್ದೇನಿಲ್ಲ, ನಾನು ಅವ್ರ ತಾಗ ಯಾಕೆ ಮಾತು ಕೇಳೋ, ನಾನು ದುಡ್ಡು ಕೊಡ್ತೀನಿ ತಾಂತೀನಿ, ಹರಾಜಿಗೆ ಬಂದಿದ್ದ ಅಷ್ಟೇನೆ.
ಅಷ್ಟೇ. ಮತ್ತೆ ಅವಳೇನು ಮಾತಾಡಂಗೇನಿರಲ್ಲ, ಹರಾಜಿಗೆ ಬಂದಿರುತ್ತೆ, ನಿನ್ನ ಹೆಸ್ರಿಗೆ ಮಾಡಿಸ್ತಾರೆ, ಯಾರು ದುಡ್ಡು ಕಟ್ತಾರೆ, ಅದೇನು ದುಡ್ಡಿರುತ್ತೆ ಅದನ್ನು ಕಟ್ಟಿಸ್ಕೊಂತಾರೆ. ಒಂದು ಐವತ್ತು ಲಕ್ಷದ ಆಗೈತೆ ಮನೆ ಕಟ್ಟಕ್ಕೆ, ಒಂದು ಐವತ್ತು ಲಕ್ಷ ಅಂತೂ ಆಗೈತಿ. ಇವಾಗ ನಿನಗೆ ಅವಳು ಹದಿನ ಹದಿನೈದು ಲಕ್ಷಕ್ಕೆ ಲೋನ್ ತಗೊಂಡಿರೋದು, ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಏನೋ ಒಂದು ಲಕ್ಷ ಬಡ್ಡಿ ಆದರೆ ಒಂದು ಹದಿನಾರು ಹದಿನೇಳು ಲಕ್ಷಕ್ಕೆ ಸಿಗುತ್ತೆ. ಹ್ಞೂ ಅಷ್ಟೊಂದು ದುಡ್ಡು ಐತಿ, ಅಡ್ಜಸ್ಟ್ ಮಾಡಿ ಹಂಗೆ ತಗ. ಹ್ಞೂ ಯಾವ ತಗ ಅಂತ ಅಡ್ಜಸ್ಟ್ ಮಾಡ್ಕೊಂಡು.
ಇಲ್ಲ ಹೆಂಗೆ ಅಡ್ಜಸ್ಟ್ ಆಗೋದು, ದುಡ್ಡಿಂದೇನಿಲ್ಲ. ಹ್ಞೂ ಇಲ್ಲ ತೀರಾ ಒಂದಿಟ್ಟು ಸಾಲ ಬಂದ್ರೆ ನಿನ್ನಂತಾಳು ತಗೋ, ಹರ್ಷಣ ಇನ್ನಂತಾರಳು ತಗೋ, ಹಿಂಗೆ ಶಾಂತ ಆಂಟಿ ಅಂತಾರೆ ತಗೋ, ಯಾರು ತಗೋ ಇಸ್ಕೊಂತೀನಿ. ಹ್ಞೂ ದುಡ್ಡಿಂದೇನು ಸಮಸ್ಯೆ ಇಲ್ಲ, ಇಸ್ಕೊಂತೀನಿ. ನಾನೇನೇ ನಾನೇನು ಅವಳಿಗೇನು ಹೆದ್ರಿಕೆ ಹೋಗಲ್ಲ, ನಾನು ತಾಂಡೆ ತಾಂಬ್ತೀನಿ. ಹ್ಞೂ ಬಿಡಲ್ಲ, ಅವಳ ಕಣ್ಣೆದ್ರಿಗೆ ನಾನು ತಾಂಡೆ ತಾಂಬ್ತೀನಿ. ಥೋ ನಮ್ಮ ಕಷ್ಟ ಸುಖಕ್ಕೆ ಏನಕ್ಕಾಗಲಿಲ್ಲ ಅಕ್ಕ ಅವಾಗ. ಹ್ಞೂ ಅಪ್ಪನ ಅಮ್ಮನೂ ಒಂದು ದಿವ್ಸ ನೋಡ್ಕೊಂಬಿಲ್ಲ ಏನಿಲ್ಲ. ಹ್ಞೂ ಅಷ್ಟೊಂದೆಲ್ಲ ಇದ್ರೂ ಒಂದು ಮ ಒಂದು ದಿವಸ ಕರ್ಕೊಂಡು ಹೋಗ್ಲಿಲ್ಲ. ಹ್ಞೂ ಬರ್ರಿ ನಮ್ಮ ಮನೆಗೆ ಅಂತೇಳಿ ಒಂದು ದಿವಸ ಕರ್ಕೊಂಡು ಹೋಗಿ ಕೂಳಾಕ್ಲಿಲ್ಲ ನನ್ನ ಮಗ, ಅವ್ನು ನಮ್ಮ ಅಣ್ಣ ಅಪ್ಪ ಅಮ್ಮ ಎಂಬುದು ಒಂದು ಈಟು ಇಲ್ಲ ಅವ್ನಿಗೆ.
ನನಗೆ ಅದಕ್ಕೆ ಮತ್ತೆ ಸರಿಯಾಗಿ ಆಗೈತೆ ತಗ. ಹ್ಞೂ ಹೊಸ ಮನೆ ಕಟ್ಟಿದ್ಮೇಲೆ ಅವ್ರ ಉಣಕ್ಕೆ ಒಂದು ದಿವಸ ನನಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಹ್ಞೂ ನಮ್ಮ ಅತ್ತೆ ನಮ್ಮ ಮಾವ ಅಂತ ಅವಳು ಕರ್ಕೊಂಡು ಹೋಗಿಲ್ಲ, ಒಂದು ದಿವಸನೂ ನೋಡಕ್ಕೆ ಬಂದಿಲ್ಲ. ಅವ್ರು ಹೆಂಗೆ ಇದ್ದಾರೆ ಅಂತ ಓ ಸಾವ್ಕಾರಕ್ಕೆ ಬಂದಾಗಿಂದಲೂ ನಿಮ್ಮ ಮೇಲೆ ಬೋಲ್ ಇದು ಮಾಡಿ ಹೇಳಿ ಹೇಳು. ಹ್ಞೂ ಸರಿಯಾಗಿ ಆಗೈತೆ ಹೇಳು. ಹ್ಞೂ ನೋಡಪ್ಪ, ನಿನಗೆ ಅದಕ್ಕೆ ಒಳ್ಳೇದಾಗಿರೋ ತಂದೆ ತಾಯಿ ನೋಡ್ಕೊಂಡು ನೀನು ನಿಮ್ಮ ಜೊತೆಗೆ ಇಕ್ಕೊಂಡು ತಂದೆ ತಾಯಿ ನೋಡ್ಕೊಂಬತ್ತೆ ನಿನ್ಗೆ ಒಳ್ಳೇದಾಗಿರೋದು. ಅದಕ್ಕೆ ದೇವರು ಅಂತೂ ತನ್ನ ಕೊಟ್ಟರೆ ತಂದೆ ತಾಯಿನ ಯಾರು ನೋಡ್ಕೊಂಡು ತಂದೆ ತಾಯಿನ ತಂದೆ ತಾಯಿನ ನೋಡ್ಕೊಂಡು ಅವ್ರು ಗುಂಬಾಕಿಕೊಂಡು ತಂದೆ ತಾಯಿನ ಮನಸ್ಸಿನ ನೋವು ಮಾಡಿ ನೋವು ಮಾಡ್ದಂಗೆ ಯಾರು ತಂದೆ ತಾಯಿಗೆ ಕೂಳಾಕೊಂಡು ಇರ್ತಾರ ನೋಡ್ಕೊಂತಾರ ಅಂತಾರೆ, ಒಳ್ಳೇದಾಗೆ ಆಗುತ್ತೆ. ಹ್ಞೂ ನೋಡ ನನ್ನ ಮಗ ಕರ್ಕೊಂಡು ಬರಲಿಲ್ಲ, ನೋಡ್ಕೊಂಬ್ಲಿಲ್ಲ, ಹೊಸ ಮನೆ ಕಟ್ಟಿರೋರು ಅವ್ರ ಮನೆಗೆ ಕಾಲೇ ಇಕ್ಕಿಲ್ಲಪ್ಪ ನಿಮ್ಮಪ್ಪ ನಿಮ್ಮಮ್ಮ. ಹ್ಞೂ ಅದಕ್ಕೆ ಮತ್ತೆ ನನ್ನ ಮಗ ಹಂಗಾಗಿರೋದು. ಹ್ಞೂ ಅವ್ನು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಆ ಹುಡುಗರು ಎಂದೋಗಿ ಒಜ್ಜಿ ತಾತ ಅಂತ ಅವೆರಡಿದ್ದು. ಹ್ಞೂ ನಾವು ಎಂದೆಂದು ಹೋಗಿ ನೋಡ್ಕೊಂಬಂದಿಲ್ಲ. ಥೋ ಹೋಗತ್ತ. ಹ್ಞೂ ಬಿಡತ್ತ, ಹೋದ್ರು ಹೋಗ್ಲಿ, ಸುಮ್ಮನೆ ಹಣೆ ಬರನೇ ಅಷ್ಟು. ಅದಕ್ಕೆ ಇವಾಗ ಸರಿಯಾಗಿ ದೇವ್ರಿಗೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಮಂಗೆ ಸರಿಯಾಗಿ ಆಗಿ ಸುಮ್ಮನೆ ಯಾಕೆ ಕೊಟ್ಟು ಸುಮ್ಮನೆ ತಾಮದಂತೆ ಸುಮ್ಮನೆ ತಾಬಿಡ ಅಷ್ಟೇ.
ಸರಿ ಆಯ್ತು ಹೇಳು ಲಕ್ಷ್ಮಂಟಿ, ತಾಂಬ್ತೀನಿ. ಹ್ಞೂ ತಾಂಬ್ತೀನಿ ನಾನು. ಅದಕ್ಕೆ ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಬರ್ರಿ ಶಿವಾನಿ, ಕಾಪಿ ಕೆಲ್ಸ ಬಾರ. ಶಾಂತಮ್ಮ ಶಾಂತಮ್ಮ ಕಾಪಿ ಕುಡ್ದು ಹೋಗಿರೇನು ಬರ್ರಿ. ಬಾರ ಪಾಪ, ಬಾರಪ್ಪ ಬಾ, ಉಂಡು ಹೋಗ್ ಬಂತು ಬಾ, ಅಪರೂಪಕ್ಕೆ ಬಂದಿದ್ದಿ ಬಾ.
ಏ ಬ್ಯಾಡ ಕಣಜ್ಜಿ, ಹೋಗ್ತೀನಿ.
ಏ ಬಾರ ನಿನ್ನ, ಹ್ಞೂ ಏನಾಗಲ್ಲ ಬಾ. ಹ್ಞೂ ಬೋರ್ಬೇಕು ನಾವಲ್ಲೆಲ್ಲ ನಾವು ಹೊಲ್ದ್ಕೊಳಕ್ಕಲ್ಲಿ. ನಾನು ನಮ್ಮ ಅಯ್ಯಪ್ಪ ಅವತ್ತು ಬಂದು ನಿಮ್ಮನ್ನೆಲ್ಲ ನೋಡ್ಕೊಂಡು ಉಂಡು ಬಂದಿದ್ದೀವಿ, ಒಂದಿನ ಇದ್ದು ಬಂದಿದ್ದೀವಿ ಲಸ್ಮಕ್ಕ ಹೋಯ್ ಹೊಲ್ದಾಗಿ. ಹ್ಞೂ ಇವ್ರು ಬರೋದಿಲ್ಲ ಬಾರೋ. ಹ್ಞೂ ಸುಮ್ಮನೆ ನಡಿಯಪ್ಪ ನಡಿ, ಕರಿಯರ್ನಾಗಕ್ಕೆ ಕರಿಯೋದು ನಡಿ, ಉಂಡು ಬಂತು ಒಂದಿಟ್ಟು. ಹ್ಞೂ ನಡಿ ನಡಿಯಪ್ಪ ನಡಿ. ಬಾರ ಲಸ್ಮಕ್ಕ ಬಾಗಿಮ್ಮ ಬಾರಿ ನೀನು. ಹ್ಞೂ ಲಸ್ಮಕ್ಕ ಬರೀ ಕಾಪಿ ಇಕ್ತಾರೆ. ಇವ್ರನ್ನೇ ಕರ್ಕೊಂಡೋಗಿ ಹೋಗು. ಹ್ಞೂ ನಾನು ಇಲ್ಲಿ ಬದುಕೈತಿ, ಬಟ್ಟೆ ಒಯ್ದ ಬಟ್ಟೆ ಹಾಕ್ಕೋಬೇಕು. ಕರ್ಕೊಂಡು ಕರ್ಕೊಂಡು ಪಾಪ ಹೊಲ್ತಾಗಳಿಂದ ಬಂದೊಂದು ಕಂಟಪ್ಪ ಊಟಕ್ಕೆ ಇಕ್ಕಿ ಒಂದಿಟ್ಟು ನೋಡ್ಕೆ ಹೋಗ್ರು. ಪಾಪ ಒಂದಿಟ್ಟು ಉಂಡು ಉಣ್ಣು ಒಂದಿಟ್ಟಾಗಿ ಉಣ್ಬೇಕು. ಹ್ಞೂ ಊಟ ಬಿಟ್ಟು ಹೋದ್ರೆ ಯಾವ ಕೆಲಸನೂ ಆಗಲ್ಲ. ಯಾರಾನ ಒಂದಿಟ್ಟು ಕರ್ದವ್ರೆ ಅಂದ್ರೆ ಒಂದು ತುತ್ತಾಗ್ಲಿ ಉಂಡು ಹೋಗ್ಬೇಕು. ಅನ್ನೋದ್ ಮೇಲೆ ಮಾತ್ರ ಇದು ಮಾಡಬಾರ್ದು. ಕರ್ದೇವ್ರೆ ಅಂದರೆ ತುತ್ತು ಉಂಡು ಹೋದ್ರೇನಿ. ಹ್ಞೂ ತಿರ್ಗಿ ಯಾಕೆ ನಡಿ ಹೋಗೋಣ. ಹ್ಞೂ ಬಲ್ ಕೂತ್ಕೊಂಡು ಮಾತಾಡೋಣ ನಡಿ, ಮಂತಕ್ಕೆ ಹೋಗೋಣ ನಡಿ. ತಾಂಡ್ರಾತ್ ಸುಮ್ಮನೆ ಕಂಟಪ್ನೆ ತಾಂಡ್ರತ್ತ ಸರಿ ಆಗುತ್ತೆ. ಹ್ಞೂ ಕಂಟಿನೇ ತಗೋಬೇಕು, ಇನ್ನು ಯಾರು ತಾಮಕ್ಕಾಗಲ್ಲ. ಐವತ್ತು ಲಕ್ಷದ ಮನೆ ಇವತ್ತು ಏನು ತಗೊಂಬ್ದೇನು? ಹ್ಞೂ ಅವಳ ಕೈಲೇನು ತಾಮಕ್ಕಾಗಲ್ಲ, ಸುಮ್ಮನೆ ತಾಂಡು ಎತ್ತಿ ಮಾಡಿಸ್ಕೊಂಡ್ರಾತು. ಯಾತೋ ಮಾತಾಡ್ತಿದ್ರು ಕಣ ಇಡ ತಿಂತಕನ. ಹ್ಞೂ ಈ ಬಾಗ್ಯಂಟಿ ಬೇರೆ ಹೋಗ್ತೈತಿ, ಬಾಗ್ಯಂಟಿಗೆ ಗೊತ್ತಿರುತ್ತೆ ಯಾಕೆ ಅದಿಲ್ಲಿ ಕೇಳೋಣ. ಹ್ಞೂ ಯಾತೋ ಮಾತಾಡ್ತಾ ಇದ್ದಾರೆ. ಇವನು ಬೇರೆ ಯಾಕೋ ಊರಕ್ಕೆ ಬಂದವನೇ. ಹಾಂ ಯಾಕೆ ಬಂದ ಏನೋ ಗೊತ್ತಿಲ್ಲ. ಹಾಂ ಯಾಕೆ ಬಂದವನೇ, ಯಾಕೋ ಊರಕ್ಕೆ ಬಂದವನಲ್ಲ ಅಡವೆಗಳಿಂದ ಅಡವೆಗಳನು. ಬಾಗ್ಯಂಟಿ ನಿಂತ ಕೈಲಿ ಬಾಯಿಲಿ ನಿಂತಾಗ ಏನೋ ಮಾತಾಡಬೇಕು. ಏನಮ್ರೀತ ಅಲ್ಲ, ಅವನು ಯಾಕೆ ಬಂದವನವ್ ನಮ್ಮ ಕಂಟಿ ಯಾಕೆ ಬಂದವನು ಊರಕ್ಕೆ? ಇವಳು ಲಕ್ಷ್ಮಿ ಶಾಂತಿ ಎಲ್ಲವಳು ಮಾತಾಡ್ತಿದ್ರು, ಇವಳು ಬೇರೆ ನಮ್ಮ ದಡಮ ಬೇರೆ ಇದ್ಲು, ಎಲ್ಲವಳು ಇಲ್ಲೇ ಇದ್ರು. ಏ ಹಂಗೆ ಮಾತಾಡ್ಬಾರ್ದು ಕಣಮ್ಮ. ಹ್ಞೂ ದೊಡ್ಡವ್ರು ಸಣ್ಣ ಒಂದಿಟ್ಟು ಬೆಲೆ ಕೊಟ್ಟು ಮಾತಾಡ್ಬೇಕ್ರಿ ತಮ್ಮ. ಹ್ಞೂ ಅದೇನೇ ಯಾತ ನಿಮ್ಮ ಮನೆ ಏನೋ ಹರಾಜು ಅಂತ ಹರಾಜಿಗೆ ಇಕ್ಕವ್ರಂತೆ, ಅದನ್ನೇ ಏನೋ ಮಾತಾಡ್ತಿದ್ರಮ್ಮ. ಹ್ಞೂ ಯಾಕೆ ತಗೋಬೇಕು ಏನೋ ಹರಾಜಿಗೆ ಇಕ್ಕಿದ್ದ ಹರಾಜಿಗೆ ಹೋಗ್ತಾರೆ ಕಂಟಪ್ಪನ ತಕ ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ಲಸ್ಮಕಾಯಿಗೆ ಹೇಳಿದ್ರು, ಲಸ್ಮಕ ಇಲ್ಲ ಬೇಡ ನಾನು ತಾಮಲ್ಲ ಇರೋ ನಮ್ಮಾಗ ಸಾಕು ನಮ್ಗೆ ಅದೇ ಮನೇನೆ ಅಂತೂ. ಅರ್ಸಾಗ ಹೇಳಿರಂತೆ, ಅರ್ಸಾನು ಬೇಡ ಅನ್ನಂತೆ. ಅದಕ್ಕೆ ಶಾಂತಮ್ಗೆ ಹೇಳಿರು, ಶಾಂತಮ್ಮ ಏ ಬೇಡಮ್ಮ ನಮ್ಮ ನಾಲ್ಕು ಜನ ಹೆಣ್ಣು ಹುಡುಗರು ಮದುವೆ ಮಾಡಿ ಕಳ್ಸಿದ್ದೀನಿ, ಆ ಮನೆ ನೀನೇ ಮನೇನೇ ಬೇಕು ಅನ್ಸುತ್ತೆ, ಒಬ್ಳು ಇರೋಕ್ಕಾಗಲ್ಲ ಏನೋ ಬೇಡ ಅಂತ. ಸಂಗೀತ ಹೇಳಿರಂತ, ಸಂಗೀತನೂ ಬೇಡ ಅಂದ್ಲಂತೆ. ಅದಕ್ಕೇನೆ ಇವಾಗೇನ ಕಂಟಪ್ ತಕಂತಾನಂತೆ. ಅರೆ ನನ್ನ ಮತ್ತೆ ತಂಬ್ತಾನಂತೆ ನಮ್ಮ ಕಂಟಿ. ಹ್ಞೂ ತಾಂತಾನಂತ ಮನೆ ಏನೋ ಹರಾಜಿಗೆ ಇಕ್ತಾರಂತ ಬ್ಯಾಂಕ್ನವರು. ಹ್ಞೂ ಅದು ಹೆಂಗೆ ಹರಾಜಿಗೆ ಇಕ್ತಾರೆ, ಅದು ಹೆಂಗೆ ತಂಬ್ತಾರೆ ನಾನು ನೋಡ್ತೀನಿ ಕಣ್ ಬಗ್ಗೆ ಆಂಟಿ. ಓ ಏನೋ ಮತ್ತೆ ತಂಬ್ತಾನಂತೆ ಇವನ್ ತಾಗೆಲ್ಲ ಐತಿ ಹೇಳು, ದುಡ್ಡಿಲ್ಲ ಯಾತಿಲ್ಲ. ಹ್ಞೂ ಯಾತಿಲ್ಲ ದುಡ್ಡಿಲ್ಲ ಪಡ್ಡಿಲ್ಲ, ಇವನೆಲ್ಲ ತಂಬ್ತಾನಂತೆ. ಯಾರು ಹೇಳಿದ್ದು ಬಗ್ಗೆ ಹರಾಜು ಇಕ್ತಾರಂತ? ನಮ್ಮ ಮನೇನ ನೀನು ಸರಿಯಾಗಿ ಕೇಳಿಸ್ಕೊಂಡ ಹೆಂಗಮ್ಮ ಹೇಳ, ನೀನು ನಂಬಕ್ಕೆ ಆಗ್ತಿಲ್ಲ. ಅಲ್ಲ ನಮ್ಮ ಮನೆ ಹರಾಜಿಗೆ ಇಕ್ಕಿದ್ರೆ ಒಂದಂದ್ರೆ ನಿನ್ನೆ ಯಾವ್ದೋ ಮೊನ್ನೆ ಒಂದಿನ ನೋಟಿಸ್ ಬಂದಿತ್ತು, ಅದು ಯಾವುದೋ ಅಂಬೋದು ಗೊತ್ತಾಗಲಿಲ್ಲ. ಹ್ಞೂ ಅಂದರೆ ನೋಟಿಸ್ ಕಳಿಸಿದ್ರು ಬ್ಯಾಂಕ್ನಿಂದ, ನಾನು ಸರಿಯಾಗಿ ಓದಲಿಲ್ಲ ಕಣ. ಹ್ಞೂ ಅದೇನೋ ಇರಬೇಕೇನಪ್ಪ. ಹ್ಞೂ ನೋಡಿಲ್ಲ, ನನಗೆ ಗೊತ್ತೇ ಇಲ್ಲ. ಹಂಗಾರೆ ಅವರು ಇವರೆಲ್ಲ ತಾಬೇಕು ಅಂತ ಪ್ಲಾನ್ ಮಾಡ್ಕೊಂಡವ್ರೆ. ಹ್ಞೂ ಓ ನಾನು ಬಿಡಲ್ಲ ಬಿಡು, ಇವರೆಲ್ಲ ತಾಮಕ್ ಬಿಡಲ್ಲ ನಾನು. ಅದು ಹೆಂಗೆ ತಾಂತಾರೆ ತಾಮ್ನಿ ನೋಡೋಣ. ಓ ನಾನೇನೇ ಸುಮ್ಮನಿರ ಅಂತಾಳಲ್ಲ. ಹೆಂಗಮ್ಮಂಗೆ ಮಾತಾಡ್ತಿದ್ರು ಅಷ್ಟೇನು. ಹ್ಞೂ ಇಲ್ಲಿ ನಿಂತ್ಕೊಂಡು ನೀವು ತಗೊಳ್ರಿ ನೀವು ತಗೊಳ್ರಿ ಅಂತಿದ್ರು. ಅದಕ್ಕೆ ಅಣ್ಣ ತಮ್ಮ ನೀನೇ ತಗ, ನೀನು ತಗೊಂಡ್ರೆ ಸಾ ವಾಸಿ ಅಂತ ಹೇಳಿ ಅವ್ರ ಇಟ್ಕಾರೆ ಮಾತಾಡ್ತಿದ್ರು. ನಾನು ಕೇಳಿಸ್ಕೊಂತಿದ್, ನಾವೇನು ತಾಮರಲ್ಲ ಯಾತಲ್ ಕಣಮ್ ಹಿಂಗೆ ಹ್ಞೂ ಮಾತಾಡ್ತಿದ್ವಿ. ಮೂಲ ಮನೆ ಹರಾಜಿಗೆ ಇಕ್ತಾರಂತೆ, ಅದಕ್ಕೆ ಇವನ್ ಕಂಟಿಗೆ ತಗ ಅಂತ ಹೇಳ್ತಾ ಇದಾರಂತೆ. ಹ್ಞೂ ನಮ್ಮ ಮನೆ ಹರಾಜಿಗೆ ಇಕ್ತಾ ಇದಾರೆ, ಅದೇ ನೋಟಿಸ್ ಬಂದಿರೋದು ಅನ್ಸುತ್ತೆ. ನಾನು ಏನಪ್ಪ ಅನ್ಕಂಡೆ. ಹ್ಞೂ ಹೋಗತ್ಲಾಗ ಇದೊಳೆ ಸವಸ ಆಯ್ತಲ್ಲಪ್ಪ, ಇವಾಗ ಇದೊಂದು ಟೆನ್ಷನ್ ಆಯಿತು. ಅಯ್ಯೋ ಅಯ್ಯೋ, ಏನು ಮಾಡೋದು ಇವಾಗ? ಹಾಂ, ಇವಾಗ ಈ ದೀಪಕ್ಕೆ ಬೇರೆ ಎಲ್ಲ ವಿಷಯ ಗೊತ್ತಾಗುತ್ತಲ್ಲ, ಇನ್ನು ಗೊತ್ತಾಗ್ದಂಗೆ ಹೆಂಗೋ ಮ್ಯಾನೇಜ್ ಮಾಡ್ಬೇಕಲ್ಲ, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ. ಇದೊಳ್ಳೆ ಸವಸ ಆಯ್ತಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.